ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ, ಯಾವುದಾದ್ರೂ ಒಂದು ರೀತಿಯಲ್ಲಾದರೂ ಕೂಡ ಟಾಟಾ ಕಂಪನಿ ಬ್ರ್ಯಾಂಡ್ ಇದ್ದೇ ಇರುತ್ತೆ. ನೀವು ಒಂದು ಕಡೆಯಿಂದ ಮತ್ತೊಂದು ಕಡೆ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದರೆ ಅಲ್ಲಿ ಟಾಟಾ ಮೋಟಾರ್ಸ್ ಅನ್ನೋದಿದೆ ಟಾಟಾ ಅವರದ್ದು. ಫ್ಲೈಟಲ್ಲಿ ಫೈಟಲ್ಲಿ ಹೋಗ್ತಾ ಇದ್ದರೆ ವಿಮಾನದಲ್ಲಿ ವಿಸ್ತಾರ ಏರ್ಲೈನ್ಸ್ ಮತ್ತು ಏರ್ ಇಂಡಿಯಾ ಅದು ಇದೆ. ಭಾರತದಲ್ಲಿ ಹೆಸರು ಮಾಡಿದ ತಾಜ್ ಹೋಟೆಲ್ ಇದೆ. ನಾವು ಬಟ್ಟೆ ಹಾಕ್ಕೊಳ್ತೀವಲ್ಲ, ಟಾಟಾ ಅವರ ಫ್ಯಾಷನ್ ಬ್ರ್ಯಾಂಡ್ ವೆಸ್ಟ್ ಸೈಡ್ ಇದೆ. ಜ್ಯುವೆಲರಿ ಯೂಸ್ ಮಾಡ್ತಾರಲ್ಲ, ತನಿಷ್ಕಾ ಜ್ಯುವೆಲರ್ಸ್ ಅದು ಕೂಡ ಇದೆ. ಟೀ ಕುಡಿತಾರಲ್ಲ, ಟಾಟಾ ಟೀ. ಊಟಕ್ಕೆ ಉಪಯೋಗಿಸೋ ಉಪ್ಪು ಟಾಟಾ ಸಾಲ್ಟ್. ಇಷ್ಟೇ ಅಲ್ಲ, T C S, Tata Consultant Services, Tata Steel, Tata Power, Tata Industries, ಅಂದಾಜಿಸೋಕೆ ಆಗಲ್ಲ, ನೂರಕ್ಕೂ ಹೆಚ್ಚು ಕಂಪನಿಗಳು ಇದ್ದಾವೆ. ಟಾಟಾ ಭಾರತದಲ್ಲಿ ಫೇಮಸ್, ಪಾಪ್ಯುಲರ್, ಸಕ್ಸಸ್ಫುಲ್ ಕಂಪನಿಗಳಲ್ಲಿ ಹೆಸರಾಗಿದೆ. ಆದರೆ ಈ ಕಂಪನಿ ರಾತ್ರೋರಾತ್ರಿ ಆಗಿರುವಂಥದ್ದು ಅಲ್ಲ, ಎರಡು ನೂರು ವರ್ಷ ಬೇಕಾಗಿದೆ. ಎರಡು ನೂರು ವರ್ಷ ಅಂದರೆ ಇದು ಭಾರತದ ಹಿಂದಿನ ಬಿಸ್ನೆಸ್ ಫ್ಯಾಮಿಲಿ ಕಥೆ ಇದು. ವರ್ಷ ಸಾವಿರದ ಎಂಟುನೂರ ಇಪ್ಪತ್ತೆರಡು ಗುಜರಾತ್ನ ಗ್ರಾಮದಲ್ಲಿ ನುಸ್ರುವೆಂಜಿ ಟಾಟಾ ಇವರು ಜನಿಸ್ತಾರೆ. ಇವರು ಚಿಕ್ಕವರಿದ್ದಾಗ ರೆಸ್ಲರ್ ಆಗಿದ್ದರು. ಇವರಿಗೆ ನಾನು ದೊಡ್ಡ ಮಟ್ಟದಲ್ಲಿ ಏನಾದರೂ ಮಾಡಬೇಕು, ಸಾಧಿಸಬೇಕು ಅನ್ನೋದು ಇವರ ನಡೆಯಾಗಿರುತ್ತೆ. ಇವರು ವರ್ಷ ಇಪ್ಪತ್ತು ಇಪ್ಪತ್ತನೇ ವರ್ಷಕ್ಕೆ ಮನೆ ಬಿಟ್ಟು ಮುಂಬೈಗೆ ಬರ್ತಾರೆ, ಶಿಫ್ಟ್ ಆಗ್ತಾರೆ. ಅಲ್ಲಿ ಹೊಸ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಪ್ರಯತ್ನಿಸ್ತಾ ಇರ್ತಾರೆ. ಇವರಿಗೆ ಮದುವೆ ಆಗಿರುತ್ತೆ, ಹೆಂಡತಿ ಮತ್ತು ಮಗು ಅವರು ಇರ್ತಾರೆ. ಬಾಲ್ಯ ವಿವಾಹ ಅವಾಗಿನ ಕಾಲದಲ್ಲಿ ಇದ್ದಿರ್ಬೋದೋ ಏನೋ, ಫ್ಯಾಮಿಲಿ ಸಮೇತ ಅವರು ಮುಂಬೈಗೆ ಬರ್ತಾರೆ. ನಂತರ ಕಾಟನ್ ಟ್ರೇಡಿಂಗ್ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ ನುಸ್ರುವೆಂಜಿ ಟಾಟಾ ಅವರು. ಅವರು ಬಿಸ್ನೆಸ್ನಿಂದ ಬಂದ ಹಣವನ್ನು ಮಗ ಜಮ್ಶೆಡ್ಜಿ ಟಾಟಾ ಅವರ ವಿದ್ಯಾಭ್ಯಾಸಕ್ಕೆ ಬಳಸ್ತಾರೆ. ಇಂಗ್ಲಿಷ್ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಕೊಡಿಸ್ತಾರೆ. ನುಸ್ರುವೆಂಜಿ ಟಾಟಾ ಅವರ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಾ ಇರುತ್ತೆ. ಜಮ್ಶೆಡ್ಜಿ ಟಾಟಾ ಅವರು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ವಿದ್ಯಾಭ್ಯಾಸ ಮುಗಿದ ನಂತರ ಅವರ ತಂದೆ ನುಸ್ರುವೆಂಜಿ ಟಾಟಾ ಅವರ ಬಿಸ್ನೆಸ್ ಅವರನ್ನ ಎಕ್ಸ್ಪೆನ್ಷನ್ ಮಾಡುವುದಕ್ಕೆ ಹಾಂಗ್ಕಾಂಗ್ಗೆ ಜಮ್ಶೆಡ್ಜಿ ಟಾಟಾ ಅವರನ್ನು ಕಳಿಸ್ತಾರೆ. ವರ್ಷ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಒಬ್ಬರೇ ಇರಲಿಲ್ಲ, ಅವರಿಗೂ ಕೂಡ ಮದುವೆ ಆಗಿರುತ್ತೆ. ಹೆಂಡತಿ ಮತ್ತು ಮಗುನ ಕರ್ಕೊಂಡು ಹಾಂಗ್ಕಾಂಗ್ಗೆ ಹೋಗ್ತಾರೆ. ಅಷ್ಟು ಅದು ಕೂಡ ಈಸಿಯಾಗಿ ಇರಲಿಲ್ಲ, ಆದರೂ ಕೂಡ ಅವರು ಹೊರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಬಿಸ್ನೆಸ್ ಮಾಡ್ತಾರೆ. ಜಮ್ಶೆಡ್ಜಿ ಟಾಟಾ ಅವರು ಅಲ್ಲಿ ಬಿಸ್ನೆಸ್ ಮಾಡೋದ್ರಲ್ಲಿ ಸಕ್ಸಸ್ ಆಗ್ತಾರೆ. ಟಾಟಾ ಅವರು ಅರವತ್ತೈದನೇ ವಯಸ್ಸಿನ ತನಕ ಅಂದರೆ ಅವರು ಮೂರು ಬೇರೆ ಬೇರೆ ಖಂಡಗಳಲ್ಲಿ ಬಿಸ್ನೆಸ್ ಮಾಡಿದ್ದಾರೆ. ಮತ್ತು ಭಾರತದಲ್ಲಿ ಬಹಳಷ್ಟು ಕಾಟನ್ ಮಿಲ್ಗಳನ್ನು ತೆಗೆದರು.
ಆದ್ರೆ ಅದರ ಮಾಲೀಕರಾದರು ಅದರ ಕಾಟನ್ ಮಿಲ್ನ. ಇದರ ಜೊತೆಗೆ ಭಾರತದಲ್ಲಿ ಮೊದಲ ಸ್ಟೀಲ್ ಫ್ಯಾಕ್ಟರಿ ಕನ್ಸ್ಟ್ರಕ್ಷನ್ನ ಶುರು ಮಾಡ್ತಾರೆ ಮತ್ತು ಭಾರತದಲ್ಲಿ ಮೊದಲ ಫೈವ್ ಸ್ಟಾರ್ ಹೋಟೆಲನ್ನು ತೆಗಿತಾರೆ. ಈ ಹೋಟೆಲ್ನಲ್ಲಿ ಭಾರತದಲ್ಲಿ ಮೊದಲು ಕರೆಂಟ್ ಬಂದಿರುವಂತಹ ಈ ತಾಜ್ ಹೋಟೆಲ್ ಇದು. ಇದೇ ತಾಜ್ ಹೋಟೆಲ್ ಮುಂಬೈಯಲ್ಲಿ ಇರುವಂಥದ್ದು. ಈ ತಾಜ್ ಹೋಟೆಲ್ ವರ್ಷ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ದಿವಂಗತರಾಗ್ತಾರೆ. ಜಮ್ಶೆಡ್ಜಿ ಟಾಟಾ ಅವರು ಮೂರು ಮಾರ್ಚ್ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಜನಿಸ್ತಾರೆ. ಹತ್ತೊಂಬತ್ತು ಮೇ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ದಿವಂಗತರಾಗ್ತಾರೆ. ಇವರು ಒಬ್ಬ ಭಾರತೀಯ ಕೈಗಾರಿಕೋದ್ಯಮಿ ಮತ್ತು ಲೋಕೋಪಕಾರಿ. ಅವರು ಭಾರತದ ಅತಿ ದೊಡ್ಡ ಸಂಘಟಿತ ಸಂಸ್ಥೆಯಾದ ಟಾಟಾ ಗ್ರೂಪ್ ಅನ್ನು ಸ್ಥಾಪಿಸಿದರು. ಅವರು ಜಮ್ಶೆಡ್ಪುರ ನಗರವನ್ನು ಸ್ಥಾಪಿಸ್ತಾರೆ. ವರ್ಷ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಮೊದಲ ಕಾಟನ್ ಮಿಲ್ ಫ್ಯಾಕ್ಟರಿಯನ್ನು ತೆಗಿತಾರೆ. ನಾಗ್ಪುರದಲ್ಲಿ ಇವರ ಮೊದಲ ಎಕ್ಸ್ಪೀರಿಯನ್ಸ್ನಲ್ಲಿ ಕಾಟನ್ ಎಕ್ಸ್ಪೀರಿಯನ್ಸ್ನಲ್ಲಿ ಕಾಟನ್ ಟ್ರೇಡ್ ಬಿಸ್ನೆಸ್ನಿಂದ ಕಾಟನ್ ಪ್ರೊಡಕ್ಷನ್ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಹೊಸ ಬಿಸ್ನೆಸ್ ಶುರು ಮಾಡಿದಾಗ ಬೇರೆ ಬೇರೆ ರೀತಿಯ ಅಡೆತಡೆಗಳು ಬರ್ತವೆ. ಹಾಗಾಗಿ ಇವರು ನಾಗ್ಪುರ ಕಾಟನ್ ಮಿಲ್ಲಲ್ಲಿ ಕೆಲಸಗಾರರು ಉತ್ಸಾಹದಿಂದ ಕೆಲಸ ಮಾಡ್ತಾ ಇರಲ್ಲ. ಹಾಗಾಗಿ ಇವರು ದಿನದಲ್ಲಿ ಕೆಲಸ ಕೂಡ ಸರಿಯಾಗಿ ಮಾಡ್ತಾ ಇರಲಿಲ್ಲ ಕೆಲಸಗಾರರು, ಕೆಲಸಕ್ಕೂ ಸರಿಯಾಗಿ ಬರ್ತಾ ಇರಲಿಲ್ಲ ಅಲ್ಲಿಯ ಕೆಲಸಗಾರರು. ಹಾಗಾಗಿ ಜಮ್ಶೆಡ್ಜಿ ಟಾಟಾ ಅವರು ಕೆಲಸಗಾರರಿಗೋಸ್ಕರ ಕೆಲಸಕ್ಕೆ ಕೆಲಸಗಾರರು ಉತ್ಸಾಹದಿಂದ ಕೆಲಸಕ್ಕೆ ಬರಬೇಕು, ಕೆಲಸ ಮಾಡಬೇಕು ಅನ್ನೋದು, ಅವರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡು ಜಮ್ಶೆಡ್ಜಿ ಟಾಟಾ ಅವರು ಜನರಲ್ ಪ್ರಾವಿಡೆಂಟ್ ಫಂಡನ್ನು ಮಾಡ್ತಾರೆ. ಯಾರ್ಯಾರು ಕೆಲಸ ಮಾಡ್ತಾರೆ ಅವರು ರಿಟೈರ್ಮೆಂಟ್ ನಿವೃತ್ತಿ ಆದ ನಂತರ ಅವರಿಗೆ ಇಂತಿಷ್ಟು ಅಂತ ಹಣ ದುಡ್ಡು ಸಿಗುತ್ತೆ. ಹಾಗೆ ಮಾಡ್ತಾರೆ ಜಮ್ಶೆಡ್ಜಿ ಟಾಟಾ ಅವರು. ಇನ್ಶೂರೆನ್ಸ್ ಸ್ಕೀಮನ್ನು ಕೂಡ ಶುರು ಮಾಡ್ತಾರೆ. ಯಾರಿಗಾದರೂ ಅವಘಡ ಅಪಘಾತ ಆಯಿತು ಅಂದರೆ ಆದರೆ ಅವರಿಗೆ ವೈದ್ಯಕೀಯ ನೆರವನ್ನು ಕೂಡ ಕೊಡುವುದಕ್ಕೆ ಈ ಕಂಪನಿ ನೆರವಾಗುತ್ತೆ. ಇವರ ಫ್ಯಾಮಿಲಿ ದಿನ, ಸ್ಪೋರ್ಟ್ಸ್ ದಿನ ಕೂಡ ಇಡ್ತಾರೆ. ಫ್ಯಾಮಿಲಿಯವರು ಒಟ್ಟಾಗಿ ಒಂದು ದಿನ ಸೆಲೆಬ್ರೇಟ್ ಮಾಡುವುದಕ್ಕೋಸ್ಕರ ಈ ಜಮ್ಶೆಡ್ಜಿ ಟಾಟಾ ಅವರು ಈ ಥರ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ವರ್ಷ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಅಮೆರಿಕನ್ ಸಿವಿಲ್ ವಾರ್ ಶುರು ಆಗುತ್ತೆ. ಇಂಡೈರೆಕ್ಟ್ ಆಗಿ ಜಮ್ಶೆಡ್ಜಿ ಟಾಟಾ ಅವರ ಬಿಸ್ನೆಸ್ಗೆ ಒಳ್ಳೆ ಲಾಭನೇ ಆಗುತ್ತೆ. ಯಾಕಂದರೆ ಇಂಗ್ಲೆಂಡ್ ಅತಿ ಹೆಚ್ಚು ಕಾಟನ್ ರಾ ಮೆಟೀರಿಯಲ್ಸ್ನ ಅಮೇರಿಕಾದಿಂದ ತೆಗೆದುಕೊಳ್ತಿದ್ರು. ಸಿವಿಲ್ ವಾರ್ ನಡೆಯುತ್ತಿರುವ ಕಾರಣದಿಂದಾಗಿ ಜಮ್ಶೆಡ್ಜಿ ಟಾಟಾ ಅವರು ಇವರು ಕಾಟನ್ ರೇಟನ್ನು ಡಬಲ್ ಮಾಡಿ ಇಂಗ್ಲೆಂಡ್ಗೆ ರಫ್ತು ಮಾಡ್ತಾರೆ. ಇವರು ಲಂಡನ್ಗೆ ಹೋಗಿ ಅಲ್ಲಿ ಕಾಟನ್ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ನಾಲ್ಕು ವರ್ಷಗಳ ಕಾಲ ಲಂಡನ್ನಲ್ಲಿ ಇದ್ದು ಜಮ್ಶೆಡ್ಜಿ ಟಾಟಾ ಅವರು ಲಾಭದಲ್ಲೇ ಕಾಟನ್ ಬಿಸ್ನೆಸ್ಸನ್ನು ಮಾಡ್ತಾರೆ. ನಾಲ್ಕು ವರ್ಷಗಳ ನಂತರ ಅಮೇರಿಕನ್ ಸಿವಿಲ್ ವಾರ್ ಮುಗಿದ ನಂತರ ಅಮೇರಿಕಾದಿಂದ ಮತ್ತೆ ಕಾಟನ್ ರಾ ಮಟೀರಿಯಲ್ಸ್ ಇದು ಇಂಗ್ಲೆಂಡಿಗೆ ಬರುತ್ತೆ. ಅಲ್ಲಿ ಇಂಗ್ಲೆಂಡ್ ಕಳಿಸೋದಕ್ಕೆ ಶುರು ಮಾಡ್ತಾರೆ. ನಂತರ ಇಂಗ್ಲೆಂಡಲ್ಲಿ ಬಿಸ್ನೆಸ್ಗೆ ಲಾಸ್ ಆಗ್ತಾ ಹೋಗುತ್ತೆ ಜಮ್ಶೆಡ್ಜಿ ಟಾಟಾ ಅವರಿಗೆ.
ಅವರ ತಂದೆ ನುಸೆರ್ವಾಂಜಿ ಟಾಟಾ ಅವರು ಕಾಟನ್ ಬಿಸ್ನೆಸ್ ಲಾಸಲ್ಲಿದ್ದಾಗ ಇನ್ವೆಸ್ಟರ್ಸ್ ಹಣ ವಾಪಸ್ ಕೇಳ್ತಾ ಇರ್ತಾರೆ. ಅವರು ತಮ್ಮ ಮನೆಯನ್ನು ಕೂಡಿ ಕೂಡ ಮಾರಿ ಆ ಬಿಸ್ನೆಸ್ಸನ್ನು ಮತ್ತೆ ಲಾಭದಲ್ಲಿ ತರ್ತಾರೆ. ಹಾಗೆ ಕೂಡ ಜಮ್ಶೆಡ್ಜಿ ಟಾಟಾ ಅವರು ಇವರು ಕೂಡ ಪ್ರಾಮಾಣಿಕ ಕೆಲಸದಿಂದ ಕೆಲ ದಿನಗಳ ನಂತರ ಮತ್ತೆ ಬಿಸ್ನೆಸ್ಸಲ್ಲಿ ವಾಪಸ್ ಆಗ್ತಾರೆ.